ತಪ್ಪು ಮಾಡಿದ್ದನ್ನ ಪ್ರಶ್ನಿಸಿದ್ದೇ ತಪ್ಪಾಗೋಯ್ತಾ ಅಂತ ಹೇಳಿ ಕೊಲೆಯನ್ನ ಮಾಡಿ ಮುಗಿಸಿದ್ದಾರೆ ನೋಡಿ. ತಪ್ಪು ಯಾರೇ ಮಾಡಿದ್ರು ತಪ್ಪೇ, ಆ ತಪ್ಪನ್ನ ಪ್ರಶ್ನೆ ಮಾಡಿದ್ದಕ್ಕೆ ಕೊಲೆ ಮಾಡಿದ್ದಾರೆ ಪಾಪಿಗಳು. ತಾಯಿಯ ಚಿನ್ನವನ್ನೇ ಕದ್ದಿದ್ದಂತಹ ಆರೋಪಿ ಪ್ರೀತಮ್, ಚಿನ್ನ ಕದ್ದಿದ್ದನ್ನ ಪ್ರಶ್ನಿಸಿದಂತಹ ಸ್ನೇಹಿತ ರಾಹುಲ್ ಅಮ್ಮನಿಗೆ ಸತ್ಯ ಹೇಳಿದ್ದಕ್ಕೆ ಚಾಕುವಿನಿಂದ ಇರಿದು ಕೊಲೆ ಮಾಡಲಾಗಿದೆ. ಅಕ್ಟೋಬರ್ ಇಪ್ಪತ್ತೈದರಂದು ನಡೆದ ನಡೆದಿದ್ದಂತಹ ಹತ್ಯೆ ತಡವಾಗಿ ಬೆಳಕಿಗೆ ಬರ್ತಾ ಇದೆ. ಕೋಣನಕುಂಟೆಯ ಕೃಷ್ಣಪ್ಪ ಲೇಔಟ್ನಲ್ಲಿ ಈ ಘಟನೆ ನಡೆದಿದೆ. ಕೋಣನಕುಂಟೆ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ. ಆರೋಪಿ ಪ್ರೀತಮ್ನನ್ನ ಬಂಧಿಸಿದ್ದಾರೆ ಪೊಲೀಸ್ನವರು. ಆರೋಪಿ ಪ್ರೀತಮ್ ಸ್ನೇಹಿತ ರಾಹುಲ್ನ ಕೊಲೆ ಮಾಡಿದ್ದಾರೆ. ರಾಹುಲ್ ಹಾಗೂ ಪ್ರೀತಮ್ ಇಬ್ಬರೂ ಕೂಡ ಸ್ನೇಹಿತರು. ಹತ್ತು ದಿನದ ಹಿಂದೆ ಪ್ರೀತಮ್ ತಾಯಿಯ ಮೂರು ಗ್ರಾಂ ಚಿನ್ನವನ್ನ ಕಳ್ಳತನ ಮಾಡಿದ್ದ. ರಾಹುಲ್ ಕದ್ದಿದ್ದಾನೆ ಅಂತ ಹೇಳಿ ಪ್ರೀತಮ್ ಆರೋಪ ಮಾಡಿದ್ದ. ಪ್ರೀತಮ್ ಕದ್ದಿದ್ದಾನೆ ಅಂತ ರಾಹುಲ್ ಆರೋಪ ಮಾಡಿದ್ರು. ಪ್ರೀತಮ್ ಬ್ಯಾಗ್ನಲ್ಲೇ ಚಿನ್ನವನ್ನ ನೋಡಿದ್ದಂತಹ ರಾಹುಲ್, ನಿನ್ನ ಮಗನೇ ಚಿನ್ನ ಕದ್ದಿದ್ದು ಅಂತ ಹೇಳಿ ರಾಹುಲ್ ಕೋಪಗೊಂಡು ಚಾಕುವಿನಿಂದ ಇರಿದು ರಾಹುಲ್ನ ಕೊಲೆ ಮಾಡಲಾಗಿದೆ. ನೋಡಿ, ಸತ್ಯ ಹೇಳಿದ್ರು ಈ ಕಾಲದಲ್ಲಿ ಯಾವ ರೀತಿಯಾದಂತಹ ಭಾಗ್ಯ ಸಿಗ್ತಾ ಇದೆ ಅಂತ ಹೇಳಿ. ಆಯ್ತು, ಕಳ್ತನ ಆಯ್ತು, ಏನೋ ಬಿಡು, ಆಯ್ತು ಕ್ಷಮಿಸ್ಬಿಡಿ, ನಾನೇನೋ ಗೊತ್ತಿಲ್ಲದೆ ಕಳ್ತನ ಮಾಡಿಬಿಟ್ಟೆ ಅಥವಾ ಕಳ್ತನ ಮಾಡ್ಬಿಟ್ಟಿದ್ದಾನೆ ಅಂತ ಹೇಳಿ ಕ್ಷಮಿಸಬಹುದಾಗಿತ್ತು. ಬಟ್ ಆದ್ರೆ ಇಲ್ಲಿ ಅದ್ಯಾವುದೂ ಕೂಡ ಆಗಿಲ್ಲ. ಸ್ನೇಹಿತ ರಾಹುಲನ್ನ ಕೊಲೆ ಮಾಡಿದ್ದಾನೆ ಪ್ರೀತಮ್. ಸ್ನೇಹಿತರು ಅನ್ನುವಂತಹ ಒಂದು ಹಣೆಪಟ್ಟಿ ಬೇರೆ. ಫ್ರೆಂಡ್ಸ್ ಅಂದ್ರೆ ಯಾವ ರೀತಿಯಾಗಿರ್ತಾರೆ, ಸಣ್ಣ ಪುಟ್ಟ ವಿಚಾರಗಳಿಗೂ ಕೂಡ ಹೆಗಲಾಗಿ ನಿಲ್ತಾರೆ ಸ್ನೇಹಿತರು. ಬಟ್ ಆದ್ರೆ ಇಲ್ಲಾಗಿದ್ದು ಕಳ್ತನ ಆಗಿದೆ ಅನ್ನೋದನ್ನ ಹೇಳಿದ್ದೇ ತಪ್ಪಾಗೋಯ್ತು ನೋಡಿ.